ಖಂಡಿತ ನಾಗಮೋಹನ್ ದಾಸ್ರವರು ಈಗಾಗಲೇ ಒಳ ಮೀಸಲಾತಿ ಮತ್ತು ಮೀಸಲಾತಿ ಹೆಚ್ಚಳದ ಬಗ್ಗೆ ತಮ್ಮದೇ ಆಗಿರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ಜ್ಞಾನ ಹೊಂದಿರೋದ್ರಿಂದ ಖಂಡಿತ ಈ ನೊಂದ ಸಮುದಾಯಗಳಿಗೆ ಸಮಾನವಾಗಿರ್ತಕ್ಕಂಥ ಅವಕಾಶಗಳನ್ನು ಹಂಚಿಕೆ ಮಾಡ್ತಕ್ಕಂಥದ್ರಲ್ಲಿ ನಮ್ಗೆ ಯಾವ ಥರದ ಸಂದೇಹ ಇಲ್ಲ. ಈಗಾಗಲೇ ಸಾವಿರಾರು ಜನ ಮನವಿಗಳನ್ನು ಕೊಟ್ಟಿದ್ದಾರೆ. ಸುಮಾರು 2000ಕ್ಕೂ ಹೆಚ್ಚು ಮನವಿ ಪತ್ರಗಳನ್ನು ಇವತ್ತು ಸನ್ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಕೊಟ್ಟಿದ್ದಾರೆ. ಅವರೆಲ್ಲ ಸಮಗ್ರವಾಗಿ ಅಧ್ಯಯನ ಮಾಡಿದ್ದಾರೆ. ಮತ್ತು ಇವತ್ತು ಕೂಡ ಮಾದಿಗ ಸಂಬಂಧಿತ ಜಾತಿಯ ಹಲವಾರು ಉಪ ಸಮುದಾಯಗಳು ಕೂಡ ಬಂದು ಮಾದಿಗರು ಇದುವರೆಗೆ ಎಲ್ಲ ಸಮುದಾಯಗಳ ಪರವಾಗಿ ಹೋರಾಟ ಮಾಡೋದಕ್ಕೋಸ್ಕರ ಅವರು ಹಿರಿಯಣ್ಣರು, ಆ ಹಿರಿಯಣ್ಣರ ಜೊತೆಗೆ ನಾವಿರ್ತೀವಿ, ಅವರು ನಮಗೆ ಸಮಾನ ಅವಕಾಶಗಳು ಕೊಡೋದ್ರಲ್ಲಿ ನಮಗೂ ಸಂದೇಹ ಇಲ್ಲ ಅನ್ನೋದನ್ನ ಸನ್ಮಾನ್ಯ ನಾಗಮೋಹನ್ ದಾಸರ ಸಮ್ಮುಖದಲ್ಲೇ ಇವತ್ತು ಅವರು ವಿವರವಾಗಿರ್ತಕ್ಕಂಥ ವಿಚಾರವನ್ನು ಮಂಡಿಸಿದ್ದಾರೆ. ಹಂಗಾಗಿ ಖಂಡಿತ ಇನ್ನೊಂದು 20 ದಿನಗಳ ಕಾಲ ಇದೆ. ಅದರಲ್ಲಿ ಇನ್ನೂ ಸ್ವಲ್ಪ ಏಕೆ ಏಡಿ ಆದಿ ಆಂಧ್ರ ಅನ್ನೋ ಸಣ್ಣ ಪುಟ್ಟ ಸೂಕ್ಷ್ಮತೆಗಳಿದೆ. ಆ ಸೂಕ್ಷ್ಮತೆಗಳನ್ನ ಯಾವ ರೀತಿ ಬಗೆಹರಿಸಬೇಕನ್ನೋ ಚರ್ಚೆಗಳು ನಿಖರವಾಗಿ ನಡೀತಾ ಇದೆ. ಹಂಗಾಗಿ ಇಡೀ ರಾಜ್ಯದ ಜನ ಈ ಒಂದು ಒಳ ಮೀಸಲಾತಿಯನ್ನು ಪಡ್ಕೊಳ್ಳಿಕ್ಕೆ ಕಾತುರದಲ್ಲಿದ್ದಾರೆ. ಜಾತಕ ಪಕ್ಷಿಗಳ ತರ ಕಾಯ್ತದೆ. ಯಾಕಂದ್ರೆ ಸುಮಾರು 75 ವರ್ಷಗಳಿಂದ ವಿದ್ಯೆ ಉದ್ಯೋಗದಲ್ಲಿ ಅಪಾರವಾಗಿರ್ತಕ್ಕಂಥ ನಷ್ಟ ಆಗಿರೋದ್ರಿಂದ ಆ ನಷ್ಟ ಬೇಗ ಭರಿಸಬೇಕನ್ನೋದು ನಮ್ಮೆಲ್ಲರ ಕಾಳಜಿಯಾಗಿದೆ. ಹಾಗಾಗಿ ಸರ್ಕಾರ ಈ ಬಗ್ಗೆ ಖಂಡಿತ ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ನಿಲುವನ್ನು ತೆಗೆದುಕೊಳ್ಳುವ ಆಶಾಭಾವನೆ ಇದೆ. ಒಂದು ವೇಳೆ ಸಕಾರಾತ್ಮಕವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗದೆ ಹೋದ್ರೆ ಖಂಡಿತ ಸಮುದಾಯಗಳು ಬೀದಿಗೆ ಬಂದು ಅವ್ರ ಜೊತೆ ಕುಂತು ಚರ್ಚೆ ಮಾಡಿ ಸಂಘರ್ಷ ಮಾಡಿ ಸಮುದಾಯ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ತಕ್ಕಂಥ ಒಂದು ಬಹುದೊಡ್ಡ ಒಂದು ಲಾಭದಾಯಕವಾಗಿರ್ತಕ್ಕಂಥ ಚರ್ಚೆ ಇವತ್ತಾಗಿದೆ. ಹಾಗಾಗಿ ಇಡೀ ಕರ್ನಾಟಕದ ಜನ ಸರ್ಕಾರದ ಮೇಲೆ ಗಂಭೀರವಾಗಿರ್ತಕ್ಕಂಥ ಒತ್ತಡ ಹಾಕ್ತಾ ಇದ್ದಾರೆ. ಒಳ ಮೀಸಲಾತಿಯನ್ನು ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ ಅವಕಾಶಗಳನ್ನ ಗಮನದಲ್ಲಿಟ್ಟುಕೊಂಡು ನಮ್ಮ ಮೀಸಲಾತಿಯನ್ನು ನಮಗೆ ಕೊಡಿ ಅನ್ನೋ ವಿಚಾರವನ್ನು ಮಂಡಿಸಿದಾರೆ. ಆ ವಿಚಾರವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸೋದನ್ನೋ ವಿಶ್ವಾಸ ನಮಗಿದೆ.